ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸುಲಭವಾಗಿ ಸೀರೆನ ಮೊದಲನೇ ಫಂಕ್ಷನ್ಗಳಿಗೆಲ್ಲ ಫೋಲ್ಡ್ ಮಾಡಿ ಇಟ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಯಾವುದೇ ರೀತಿ ಸೇಫ್ಟಿ ಪಿನ್ ಬೇಕಾಗಿಲ್ಲ, ಹಾಗೆಯೇ ಯಾವುದೇ ರೀತಿ ಐರನ್ ಕೂಡ ಹಾಕೋ ಹಾಗಿಲ್ಲ. ಬಹಳ ಸುಲಭವಾಗಿ, ಅದರಲ್ಲೂ ಹೊಸದಾಗಿ ಏನಾದರೂ ಸೀರೆನ ಫೋಲ್ಡ್ ಮಾಡೋರು ಕಲಿಬೇಕು ಅಂತ ಏನಾದರೂ ಇದ್ದರೆ ಅವ್ರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಒಂದು ಐದು ಬಟ್ಟೆ ಕ್ಲಿಪ್ ಇದ್ದರೆ ಸಾಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ತೊಗೊತಾ ಇದ್ದೀನಿ ಅಂತ. ನಮ್ಮ ಬೆರಳಲ್ಲಿ, ತೋರು ಬೆರಳಲ್ಲಿ ಮೂರು ಇಂಚಷ್ಟು ಫಸ್ಟ್ ಸ್ಟಾರ್ಟಿಂಗ್ ತೊಗೋಬೇಕಾಗುತ್ತೆ. ಅದಾದಮೇಲೆ ಅದ್ರ ಒಳಗಡೆಗೇ ಸೇರ್ಕೊಳ್ಳೋ ಥರ ಎಲ್ಲದನ್ನು ನಾವು ನರಿಗೆನ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಲಾಸ್ಟಿಗೆ ನಮಗೆ ಪರ್ಫೆಕ್ಟಾಗಿ ಬಾರ್ಡ್ರು ಏನಿರುತ್ತೆ ಅದ್ರದ್ದು ಲೆವೆಲಿಗೆ ನಮಗೆ ನೀಟಾಗಿ ಬರುತ್ತೆ. ನಾನಿಲ್ಲಿ ಎಂಟು ಫ್ಲೀಟ್ನ ಮಾಡ್ಕೊಂಡಿದ್ದೀನಿ. ಇನ್ನು ಚಿಕ್ಕದಾಗೂ ಕೂಡ ಮಾಡ್ಕೊಬೋದು. ಈ ರೀತಿ ಮಾಡಿಕೊಂಡ್ರೆ ನಮಗೆ ವಿಸಿಬಲ್ ಅಂತ ಇರೋದಿಲ್ಲ, ಅಂದರೆ ಹೊರಗಡೆ ಎಲ್ಲೂ ಕಾಣಿಸೋದಿಲ್ಲ, ನಮಗೆ ಮೇಲ್ಗಡೆ ಬಾರ್ಡ್ರ್ ಮಾತ್ರ ಕಾಣಿಸುತ್ತೆ. ನಾವು ಸ್ಟಾರ್ಟಿಂಗ್ ಇದನ್ನು ಎಡ್ಜನ್ನ ನೀಟಾಗಿ ನಾವು ಫೋಲ್ಡ್ ಮಾಡಿಕೊಂಡು ಈ ರೀತಿ ಒಂದು ಬಟ್ಟೆ ಕ್ಲಿಪ್ನ ಹಾಕ್ಕೊಂಡ್ರೆ ಅದು ಯಾವ ಕಡೆಗೂ ಎಳ್ದಾಡೋದಿಲ್ಲ, ಹಾಗೆಯೇ ಜರುಗಾಡೋದಿಲ್ಲ. ಫಸ್ಟ್ ನಾವು ಕ್ಲಿಪ್ನ ನಾವು ಟೈಟಾಗಿ ಹಾಕ್ಕೊಂಡ್ವಿ ಅಂತ ಅಂದರೆ ನೆಕ್ಸ್ಟ್ ನಾವು ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಸರಿಯಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ನಾನು ಸ್ಟಾರ್ಟಿಂಗ್ ಯಾವ ರೀತಿ ತೊಗೊಂಡಿದ್ದೀನಿ ಅದೇ ರೀತಿ ಕೊನೆಯವರೆಗೂ ಇಟ್ಕೊತಾ ಇದ್ದೀನಿ. ಬಟ್ ನಾನು ಯಾವುದೇ ರೀತಿ ಐರನ್ ಹಾಕ್ತಾ ಇಲ್ಲ. ನಾನು ಹಾಗೆಯೇ ಸ್ವಲ್ಪ ಸ್ವಲ್ಪನೇ ಸೆರಗನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಫ್ಲೀಟ್ಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ ಅಂತ. ಒಂದು ಮೊಳದಷ್ಟು ನಾನು ಫೋಲ್ಡ್ ಮಾಡಿಕೊಂಡು ಭುಜದ ಮೇಲೆ ಹಾಕ್ಕೊಂಡಿದ್ದೀನಿ. ಆ ಭುಜದ ಮೇಲೆ ಹಾಕ್ಕೊಂಡು ನಾನು ಫಸ್ಟ್ ಯಾವ ರೀತಿ ತೊಗೊಂಡಿದ್ದೆ ಅದೇ ರೀತಿ ಕೊನೆಯವರೆಗೂ ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಏನಾದರೂ ಆ ಕಡೆ ಈ ಕಡೆ ಎಳ್ದಾಡ್ತಾ ಇದೆ ಅಂತ ಅನಿಸಿದ್ರೆ ಒಂದು ಸಲ ನೋಡ್ಕೊಬೋದು, ಎಲ್ಲಿ ಆ ಥರ ಏರುಪೇರು ಆಗ್ತಾಯಿದೆ, ವಿಸಿಬಲ್ ಕಾಣಿಸ್ತಾ ಇದೆ ಅನ್ನೋದನ್ನು ನೋಡ್ಕೊಂಡು ಅದನ್ನು ಒಂದು ನರಿಗೆ ಅಡ್ಜಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ನಾನು ಈ ರೀತಿ ಭುಜದ ಮೇಲೆ ಹಾಕ್ಕೊಂಡು ರೆಡಿ ಮಾಡಿಕೊಂಡು ನಾನು ಅಲ್ಲಿಗೆ ಬಟ್ಟೆ ಕ್ಲಿಪ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ರೆಡಿ ಮಾಡ್ಕೊತೀರಲ್ವ, ಆಗ ಕೈಯಲ್ಲಿ ಸ್ವಲ್ಪ ರಫಾಗಿ ಈ ರೀತಿ ನೀವ್ಕೊಂಡ್ರೆ ಸಾಕಾಗುತ್ತೆ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಸೆರಗು ಕುತ್ಕೊಳ್ಳುತ್ತೆ. ಯಾವುದೇ ರೀತಿ ಐರನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ನಾವು ಈ ರೀತಿ ಕೈಯಲ್ಲಿ ನೀವ್ಕೊಂಡು ನೀವ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಾನು ಲಾಸ್ಟ್ವರೆಗೂ ಕೂಡ ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ನಾವು ಫಸ್ಟ್ ಏನು ತೊಗೊಂಡಿರ್ತೀವಿ ಲಾಸ್ಟ್ವರೆಗೂ ಕೂಡ ಅದೇ ಥರ ನಾವು ಫಾಲೋ ಮಾಡಬೇಕಾಗುತ್ತೆ. ಒಂಬತ್ತು ಫ್ಲೀಟ್ನ ಮಾಡ್ತೀವಿ ಅಂತ ಅಂದರೆ ಇನ್ನೂ ಚಿಕ್ಕದಾಗಿ ಬರುತ್ತೆ. ನಾನಿಲ್ಲಿ ನಾರ್ಮಲಾಗಿ ಎಂಟು ಫ್ಲೀಟ್ನ ಮಾಡಿದ್ದೀನಿ. ಏಳು ಫ್ಲೀಟ್ ಮಾಡ್ತೀವಿ ಅಂತ ಅಂದರೆ ಇನ್ನು ಸ್ವಲ್ಪ ಅಗಲವಾಗಿ ಬರುತ್ತೆ. ನಾನಿಲ್ಲಿ ಎಂಟು ಫ್ಲೀಟ್ನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಹೈಟ್ ಜಾಸ್ತಿ ಇತ್ತು ಅಂತ ಅಂದರೆ ಹೆಗಲ ಮೇಲೆ ಹಾಕ್ಕೊಂಡು ನೋಡ್ಕೊಬೋದು ಎಷ್ಟು ಬೇಕು ಅಂತ ನೋಡಿಕೊಂಡು ನೀವು ಸೆರಗನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಇನ್ನು ಸ್ವಲ್ಪ ಹೈಟ್ ಕಡಿಮೆ ಇದ್ದೀನಿ ಅಂತ ಅಂದರೆ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಆಯಿತು. ಸೆರಗನ್ನ ರೆಡಿ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪಕ್ಕೇ ನೀವು ಈ ರೀತಿ ಕ್ಲಿಪ್ನ ಹಾಕ್ಕೊಂಡ್ರೆ ಲಾಸ್ಟಲ್ಲಿ ಬೇಕಿದ್ದರೆ ಬಿಚ್ಕೊಂಡು ನೀವು ರೆಡಿ ಮಾಡ್ಕೊಬೋದು. ಈ ರೀತಿ ಸೆರಗನ್ನ ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಈಗ ಸರಿ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಆಪೋಸಿಟ್ ಆಪೋಸಿಟಾಗಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಒಂದೇ ಸೈಡಿಗೆ ಫೋಲ್ಡ್ ಮಾಡಿಕೊಂಡ್ರೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ, ಫೋಲ್ಡಿಂಗು ಲೂಸ್ ಲೂಸ್ ಥರ ಅನಿಸುತ್ತೆ. ಈ ರೀತಿ ಆಪೋಸಿಟಾಗಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಲೂಸ್ನೆಸ್ ಅನ್ನೋದೇನು ಇರೋದಿಲ್ಲ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಐರನ್ ಹಾಕೋ ಅವಶ್ಯಕತೆಯೂ ಕೂಡ ಇರೋದಿಲ್ಲ, ನಮಗೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ಇರೋವಂಥ ಕ್ಲಿಪ್ನ ನಾವು ಇವಾಗ ಫೋಲ್ಡ್ ಮಾಡಿರ್ತೀವಲ್ವ, ಅದಷ್ಟಕ್ಕೂ ಸೇರಿಸಿ ನಾವು ಕ್ಲಿಪ್ ಹಾಕ್ಕೊಂಡ್ರೆ ಐರನ್ ಹಾಕೋ ರೀತಿಯೇ ಕುತ್ಕೊಳ್ಳುತ್ತೆ. ಹಾಗೆಯೇ ನಾವು ಸೆರಗಿಗೆ ಫಸ್ಟೇ ಹಾಕಿರ್ತೀವಲ್ಲ ಕ್ಲಿಪ್ಸು, ಅದನ್ನು ಕೂಡ ತೆಗೆದು ಬೇಕಿದ್ರೆ ಹಾಕೊಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಾಕಿದ್ದೀನಿ ಅಂತ. ಇವಾಗ ಸೆರಗಿನ ಪಾರ್ಟು ರೆಡಿ ಆಗಿದೆ. ಇವಾಗ ನೆರಿಗೆನ ಮಾಡ್ಕೋಬೇಕಾಗುತ್ತೆ. ಇವಾಗ ಫಸ್ಟ್ ನಾವು ನೆರಿಗೆನ ಮಾಡಬೇಕು ಅಂತ ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು ಮಾರೋಷ್ಟು ಬಿಟ್ಟು, ಇವಾಗ ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಇಷ್ಟು ಬಿಟ್ಟು ನೆಕ್ಸ್ಟು ನೀವು ನೆರಿಗೆನ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಹಗಲುವಾಗಿ ಮಾಡ್ಕೊತ ಅಂದರೆ ನೆರಿಗೆಗಳು ಸ್ವಲ್ಪ ಕಡಿಮೆ ಬರುತ್ತೆ. ಹಾಗಂತ ತೀರಾ ಚಿಕ್ಕದಾಗಿ ಮಾಡಿದ್ರೂ ಚೆನ್ನಾಗಿ ಕಾಣೋದಿಲ್ಲ, ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನೆರಿಗೆನೂ ಕೂಡ ಜಾಸ್ತಿ ಬರುತ್ತೆ. ಕೆಲವೊಂದೊಂದು ಸೀರೆಗಳಲ್ಲಿ ಲೆಂತ್ ಕಡಿಮೆ ಇರುತ್ತೆ, ಆ ಒಂದು ಟೈಮಲ್ಲಿ ಚಿಕ್ಕದಾಗಿ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ನೆರಿಗೆಗಳು ಜಾಸ್ತಿ ಬರುತ್ತೆ. ನಾನು ಫಸ್ಟ್ ನೆರಿಗೆನ ರೆಡಿ ಮಾಡಿಕೊಂಡು ಅದಾದಮೇಲೆ ಎರಡು ಕಡೆ ಎಷ್ಟು ಬಿಟ್ಟಿದ್ದೀನಿ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಸ್ಟಾರ್ಟಿಂಗ್ ಒಂದು ಮಾರಷ್ಟು ಬಿಟ್ಟಿದ್ದೀನಿ. ಇನ್ನು ಈ ಕಡೆ ಸೆರಗಿನ ಸೈಡು ಒಂದು ಮಾರ್ಗಿನ ಸ್ವಲ್ಪ ಜಾಸ್ತಿನೇ ಇದೆ. ಅಂದರೆ ನಮಗೆ ಸೊಂಟದ ಸುತ್ತಳತೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಬಿಟ್ಕೊಬೇಕಾಗುತ್ತೆ. ಇವಾಗ ಕೆಲವೊಬ್ಬರು ದಪ್ಪ ಇರ್ತಾರೆ, ಕೆಲವೊಬ್ಬರು ಸಣ್ಣ ಇರ್ತಾರೆ. ಇವಾಗ ನಮ್ಮ ಅಳತೆ ನೋಡಿಕೊಂಡು ನಾವು ಬಿಟ್ಕೊಬೇಕಾಗುತ್ತೆ. ನೆಕ್ಸ್ಟು ನೆರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾನು ಅದನ್ನು ಎಲ್ಲದನ್ನು ಒಂದೇ ಸಮ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಏರು ಪೇರು ಇತ್ತು ಅಂತ ಅಂದ್ರೂ ನೆರಿಗೆನ ಸಿಗಿಸ್ಕೊಂಡಾಗ ಏರು ಪೇರು ಇರುತ್ತೆ, ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಸೊ ಫಸ್ಟೇ ನಾವು ರೆಡಿ ಮಾಡಿಕೊಂಡು ಒಂದು ಕ್ಲಿಪ್ ಅಥವಾ ಪಿನ್ನು, ಕ್ಲಿಪ್ ಇದ್ದರೆ ಕ್ಲಿಪ್ನ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪಿನ್ನ ಹಾಕ್ಕೊಂಡ್ರೆ ಆಯಿತು. ಈ ರೀತಿ ನೀವು ರೆಡಿ ಮಾಡಿಕೊಂಡು ಚೆನ್ನಾಗಿ ಒಂದು ಕೈಯಲ್ಲಿ ನೀವ್ಕೊಂಡ್ರೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಆವಾಗ ನೀವು ಒಂದು ಕ್ಲಿಪ್ನ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಫಂಕ್ಷನ್ಗಳಿಗೆಲ್ಲ ಸೀರೆನ ವೇರ್ ಮಾಡೋದನ್ನು ನೀವು ಆಲ್ರೆಡಿ ನೋಡಿರ್ತೀರ. ಇದೇ ರೀತಿ ನೆರಿಗೆಗಳನ್ನ ಪಿನ್ ಮಾಡಿ ಒಂದೇ ಸಮ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊತಾರೆ. ಆಮೇಲೆ ವೇರ್ ಮಾಡೋದಕ್ಕೆ ನಮಗೆ ಸುಲಭ ಆಗುತ್ತೆ. ನಾವು ಸ್ಟಾರ್ಟಿಂಗ್ ನೆರಿಗೆನ ನೀಟಾಗಿ ಹಿಡಿದ್ಬಿಟ್ಟು ಒಂದೇ ಸಮಕ್ಕೆ ಒಂದು ಕ್ಲಿಪ್ ಹಾಕ್ಕೊಂಡ್ವಿ ಅಂತ ಅಂದರೆ ಆಮೇಲೆ ನಾವು ಕೆಳಗಡೆ ನೆರಿಗೆನ ಸರಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಾನು ಫಸ್ಟು ನೆರಿಗೆನ ಸರಿ ಮಾಡ್ಕೊಂಡಾದಮೇಲೆ ಮಧ್ಯ ಪಾರ್ಟಲ್ಲಿ ಸರಿ ಮಾಡ್ಕೊತಾ ಇದ್ದೀನಿ. ಸರಿ ಮಾಡ್ಕೊಂಡು ಅಲ್ಲಿಗೂ ಕೂಡ ಒಂದು ಕ್ಲಿಪ್ನ ಹಾಕ್ಕೊತೀನಿ. ನೆರಿಗೆ ಮಾಡಿರೋದನ್ನು ಒಂದು ಕೈಲಿ ಇಟ್ಕೊಂಡು ನೀಟಾಗಿ ಹಿಂಗೆ ಕೊಡುಕೊಂಡ್ರೆ ನಮಗೆ ಈಸಿಯಾಗಿ ನೆರಿಗೆನ ಇಟ್ಕೊಬೋದು. ಇನ್ನು ಮಧ್ಯದಲ್ಲೆಲ್ಲ ಸಾಫ್ಟ್ ಇರುತ್ತೆ, ಎಡ್ಜಲ್ಲಿ ಬಾರ್ಡ್ರ್ ಇರುತ್ತಲ್ವ, ಸೊ ನಮಗೆ ಅಷ್ಟು ಕಷ್ಟ ಅಂತ ಏನು ಅನ್ಸೋದಿಲ್ಲ ಮಧ್ಯದಲ್ಲಿ ನೆರಿಗೆನ ಹಿಡಿಯೋದು. ಹಾಗೆ ಹಿಡಿದ್ಬಿಟ್ಟು ಅಲ್ಲಿಗೆ ಒಂದು ಕ್ಲಿಪ್ನ ಹಾಕ್ಕೊಂಡ್ರೆ ಮತ್ತೆ ಲಾಸ್ಟಲ್ಲಿ ಮತ್ತೆ ಒಂದು ಸಲ ಹಿಂಗೆ ಕೊಡುಕೊಂಡ್ರೆ ನಮಗೆ ಇನ್ನೂ ಒಂದು ಸ್ವಲ್ಪ ಈಸಿ ಆಗುತ್ತೆ. ಆದರೆ ಕೈಯಲ್ಲಿ ಈ ರೀತಿ ನೀವ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಇಟ್ಕೊಬೇಕು ಅಂತ ಹೇಳಿಬಿಟ್ಟು. ಈ ರೀತಿ ನಿಮ್ಗೆ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಭುಜದ ಮೇಲೆ ಹಾಕ್ಕೊಂಡು ಸೆರಗನ್ನ ಯಾವ ರೀತಿ ಪಿನ್ ಮಾಡ್ಕೊಂಡ್ರಿ ಅದೇ ರೀತಿ ನೀವು ಭುಜದ ಮೇಲೆ ಹಾಕ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ಆಯಿತು. ಒಂದೊಂದು ನೆರಿಗೆನೂ ಈ ರೀತಿ ಬಾರ್ಡ್ರ್ ಹತ್ರ ನೀವು ನೀವ್ಕೊಂಡ್ರೆ ನಿಮಗೆ ನರಿಗೆ ಇಟ್ಕೊಳ್ಳೋದಕ್ಕೆ ಕಷ್ಟ ಅಂತ ಅನಿಸೋದಿಲ್ಲ. ಯಾರು ಹೆಲ್ಪ್ ಏನು ಬೇಕಾಗೋದಿಲ್ಲ, ನಮ್ಮ ಸೀರೆನ ನಾವೇ ಪಿನ್ ಮಾಡ್ಕೊಬೋದು. ಏನಾದರೂ ಭುಜದ ಮೇಲೆ ಹಾಕ್ಕೊಂಡಾಗ ಜಾರ್ತಾ ಇದೆ ಆ ಥರ ಏನಾದರೂ ಅನಿಸಿದ್ರೆ ಭುಜದ ಮೇಲೆ ಹಾಕ್ಕೊಂಡಾಗ ನೀವು ಹಾಕ್ಕೊಂಡಿರೋಂಥ ಡ್ರೆಸ್ಸಿಗೆ ಮತ್ತು ಸೀರೆಗೆ ಒಂದು ಸೇರಿಸಿ ಕ್ಲಿಪ್ನ ಹಾಕ್ಕೊಂಡ್ರೆ ಅದು ಯಾವ ಕಡೆನೂ ಅಲ್ಗಾಡೋದಿಲ್ಲ. ಇವಾಗ ನಾನು ಲಾಸ್ಟು ಎಡ್ಜನ್ನು ಕೂಡ ನಾನು ನರಿಗೆ ಹಿಡ್ದಿದ್ದಾಗಿದೆ. ಇವಾಗ ಅದನ್ನು ಕೂಡ ನಾನು ಮೇಲ್ಗಡೆ ಯಾವ ರೀತಿ ನಾನು ಫ್ಲೀಟ್ನ ಮಾಡ್ಕೊಂಡಿದ್ದೀನಿ, ಕೆಳಗಡೆನೂ ಅದೇ ಥರ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾವು ಮಾಡಿರೋಂಥ ನರಿಗೆಗಳು ಒಂದೊಂದೂ ಕೂಡ ಕಾಣುವಂಥದ್ದು ಇವಾಗಿನ ಟ್ರೆಂಡು. ಯಾವುದೇ ಫಂಕ್ಷನಲ್ಲಿ ನೀವು ನೋಡ್ಬೋದು ಇದೇ ಥರ ಸೀರೆನ ಹಾಕಿರ್ತಾರೆ. ಈ ರೀತಿ ನರಿಗೆ ಎಲ್ಲ ರೆಡಿ ಆದಮೇಲೆ ನಾನು ಮಧ್ಯಕ್ಕೆ ಹಾಕಿರೋಂಥ ಕ್ಲಿಪ್ನ ತೆಗೆದು ನಾನು ಲಾಸ್ಟಿಗೆ ಹಾಕಿದ್ದೀನಿ. ಕ್ಲಿಪ್ಸ್ ಏನಾದರೂ ಜಾಸ್ತಿ ಇತ್ತು ಅಂತ ಅಂದರೆ ನೀವು ಅಲ್ಲಿಗೂ ಕೂಡ ಒಂದು ಕ್ಲಿಪ್ ಎಕ್ಸ್ಟ್ರಾ ಹಾಕ್ಕೊಬೋದು. ಎಲ್ಲ ರೆಡಿ ಆದಮೇಲೆ ನಾನು ಸ್ಟಾರ್ಟಿಂಗಲ್ಲಿ ಏನು ಬಿಟ್ಕೊಂಡಿದ್ದೆ ಅದನ್ನು ನಾನು ಮಾಮೂಲಿ ಸೀರೆ ಯಾವ ರೀತಿ ಫೋಲ್ಡ್ ಮಾಡ್ತೀವಿ ಆ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ ನರಿಗೆ ಹತ್ರಕ್ಕೆ ಇಟ್ಕೊಂಡು. ಇನ್ನು ಸೆರಗ್ ಪಾರ್ಟು ಎಕ್ಸ್ಟ್ರಾ ಇದೆ, ನಾವು ಒಳಗಡೆ ಸಿಕ್ಸೋದಕ್ಕೆ ಅಂತ ಒಂದು ಮಾರೋಷ್ಟು ಬಿಟ್ಟಿದ್ವಿ ಅಲ್ವಾ, ಅದನ್ನು ಮಾತ್ರ ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇನ್ನು ನಿಮಗೆ ನರಿಗೆಗಳೇನಾದರೂ ಜರ್ಗಾಡುತ್ತೆ ಕ್ಲಿಪ್ಸಲ್ಲಿ ಅಂತ ಅಂದರೆ ಸೇಫ್ಟಿ ಪಿನ್ ಹಾಕ್ಕೊಂಡ್ರೆ ಆಯಿತು. ಇನ್ನು ನಾನು ವೇರ್ ಮಾಡುವಾಗ ಮಾತ್ರ ನಾನು ಸೇಫ್ಟಿ ಪಿನ್ನ ಯೂಸ್ ಮಾಡೋದು. ಇನ್ನು ಈ ರೀತಿ ಟೀಪಾಯ್ ಮೇಲೆ ನಾನು ಹಾಕ್ಕೊತಾ ಇದ್ದೀನಿ. ನೀವು ಕೆಳಗಡೆ ನೆಲದ ಮೇಲಾದ್ರೂ ಕೂಡ ನೀವು ಫೋಲ್ಡ್ ಮಾಡ್ಕೊಬೋದು. ನಿಮಗೆ ನಾನು ಸೀರೆ ಥರ ಫೋಲ್ಡ್ ಮಾಡ್ಕೊಂಡಿದ್ದ ಏನಾದರೂ ಅಗಲ ಆಯಿತು ಅನಿಸಿದ್ರೆ ಅದನ್ನು ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಈ ರೀತಿ ನರಿಗೆ ಪಾರ್ಟ್ನ ನಾವು ಫೋಲ್ಡ್ ಮಾಡಿಕೊಂಡು ಆದಮೇಲೆ ನಾವು ಸೆರಗಿನ ಪಾರ್ಟ್ನ ತೊಗೋಬೇಕಾಗುತ್ತೆ. ನಾವು ಸೆರಗನ್ನ ತೊಗೊಂಡಾದಮೇಲೆ ನಾವು ಏನು ಫ್ಲೀಟ್ ಇರುತ್ತೆ ಅದನ್ನೆಲ್ಲ ನಾವು ಸರಿ ಮಾಡ್ಕೋಬೇಕಾಗುತ್ತೆ. ಹೆಂಗೆ ಬೇಕಂಗೆ ಫೋಲ್ಡ್ ಮಾಡಿ ಹಾಕ್ಬಿಟ್ರೆ ಅದು ಸುಕ್ ಸುಕ್ ಥರ ಆಗಿಬಿಡುತ್ತೆ. ಸ್ಟಾರ್ಟಿಂಗ್ ಯಾವ ರೀತಿ ರೆಡಿ ಮಾಡ್ಕೊಂಡಿರ್ತೀವಿ, ಕೊನೆಗೆ ನಾವು ಈ ರೀತಿನ ಫೋಲ್ಡ್ ಮಾಡುವಾಗ ಈ ರೀತಿ ಒಂದೇ ಸಮಕ್ಕೆ ಫೋಲ್ಡ್ ಮಾಡಿಕೊಂಡು ನಾವು ನರಿಗೆ ಪಾರ್ಟ್ನ ಏನು ನಾವು ರೆಡಿ ಮಾಡ್ಕೊಂಡಿದ್ವಿ ಅದ್ರ ಮೇಲೆ ಅದಕ್ಕೆ ಎಷ್ಟು ಅಗಲ ಬೇಕು ಅನ್ನೋದನ್ನು ನೋಡಿಕೊಂಡು ಈ ರೀತಿ ಹಾಕ್ಕೊಂಡು ನಾವು ನೆಕ್ಸ್ಟ್ ಅದನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಸರಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾವು ಹಾಕಿರುವಂಥ ಬಟ್ಟೆ ಕ್ಲಿಪ್ಸ್ನ ತೆಗೆದುಬಿಟ್ಟು ನಾವು ಅದನ್ನು ನೀಟಾಗಿ ಉದ್ದವಾಗಿ ಹಾಕ್ಕೋಬೇಕಾಗುತ್ತೆ. ಅಂದರೆ ನಾವೆಲ್ಲದನ್ನು ಸೇರಿಸಿ ಕ್ಲಿಪ್ನ ಹಾಕಿರ್ತೀವಲ್ವ, ಅದನ್ನು ತೆಗಿಬೇಕಾಗುತ್ತೆ. ಇನ್ನು ಸಿಂಗಲ್ ಆಗಿ ಹಾಕಿರೋ ಅಂಥದ್ದನ್ನು ಹಾಗೆ ಬಿಡಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ. ಇನ್ನು ಪೂರ್ತಿ ಸೆರಗನ್ನ ನಾನಲ್ಲಿ ಒಳಗಡೆನೆ ಫೋಲ್ಡ್ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಸ್ವಲ್ಪ ಅಂದರೆ ಒಂದು ಮುಕ್ಕಾಲು ಮಾರೋಷ್ಟು ನಾನು ಹೊರಗಡೆಗೆ ಬಿಟ್ಟು ಆ ಕಡೆಯಿಂದ ಒಂದು ಫೋಲ್ಡು ಈ ಕಡೆಯಿಂದ ಒಂದು ಫೋಲ್ಡ್ ಮಾಡಿ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾನು ಹೊರಗಡೆ ಬಿಟ್ಟಿರೋ ಅಂಥದ್ದನ್ನು ಈ ರೀತಿ ಸುತ್ತ ತಗೊತಾ ಇದ್ದೀನಿ. ನಾನು ತೋರಿಸ್ತಿರೋಂಥದ್ದು ಹೊಸ್ದಾಗಿ ಏನಾದರೂ ಸೀರೆ ಫೋಲ್ಡಿಂಗ್ ಕಲಿಯೋ ಅಂಥವ್ರು ಏನಾದರೂ ಇದ್ದರು ಅಂತ ಅಂದರೆ ಬಹಳ ಅಂದರೆ ಬಹಳ ಬೇಗ ಕಲಿಬೋದು. ಮನೇಲಿ ಫ್ರೀ ಇರೋಂಥ ಟೈಮಲ್ಲಿ ಒಂದು ಸೀರೆನ ತೊಗೊಂಡು ಈ ರೀತಿ ಸೀರೆನ ಫೋಲ್ಡ್ ಮಾಡೋದನ್ನು ಟ್ರೈ ಮಾಡಿದ್ರೆ ಖಂಡಿತ ಕಲಿತೆ ಕಲಿತೀರಾ. ನಿಮ್ಮ ಸೀರೆನ ನೀವೇನೇ ಪಿನ್ ಮಾಡಿ ಇಟ್ಕೊಬೋದು ಫಂಕ್ಷನ್ಗಳಿಗೆಲ್ಲ. ಈ ರೀತಿ ಸುತ್ತ ತೊಗೊಂಡಿದ್ದೆಲ್ಲ ಆದಮೇಲೆ ಬಟ್ಟೆ ಕ್ಲಿಪ್ನ ಸೆರಗು ಆ ಕಡೆ ಈ ಕಡೆ ಅಲ್ಗಾಡ್ದಿರೋ ರೀತಿ ಎರಡಕ್ಕೂ ಸೇರಿಸಿ ನಾವು ಕ್ಲಿಪ್ನ ಹಾಕ್ಕೊಂಡ್ರೆ ಆಯಿತು. ಈ ರೀತಿ ಎಲ್ಲ ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ವೆಯ್ಟ್ ಇರೋವಂಥದ್ದನ್ನೇನಾದರೂ ಇದ್ರ ಮೇಲೆ ಇಟ್ಟು ಅಂತ ಅಂದರೆ ನಾವು ಐರನ್ ಹಾಕಿದಾಗ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ. ಸುಲಭವಾಗಿ ಫಂಕ್ಷನ್ಗಳಿಗೆ ಯಾವುದೇ ರೀತಿ ಐರನ್ ಹಾಕ್ತೀನಿ ಸೀರೆನ ಫೋಲ್ಡ್ ಮಾಡಿ ಇಟ್ಕೊಳ್ಳೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.